ವೇದಿಕೆ ಮೇಲಿರ್ತಕ್ಕಂಥ ನನ್ನ ಸ್ನೇಹಿತರೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಿಕ್ಷಕರೇ ಮತ್ತು ನಮ್ಮ ಎಲ್ಲ ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಬಂಧುಗಳೇ, ಈಗ ಬಹಳ ಮುಖ್ಯವಾದ ಇದು, ಈಗ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಸಹ ನಾವೆಲ್ಲ ಸೇರಿ ತಮ್ಮ ಒಂದು ಏನು ಮಾರ್ಕಿಂಗ್ಸನ್ನು ಮಾಡಿದ್ದೀವಿ. ನಾವು ಎಲ್ಲ ಮಾಡಿ ನಿಮಗೆ ಒಂದು ಎರಡು ಮೂರು ಅಂತ ಕೊಡೋದ ಯಾವ ರೀತಿ ಮಾಡಬೇಕು ಅಂತ ಮಾರ್ಕ್ಸ್ನ ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ. ಫಸ್ಟ್ ಪ್ರೈಸ್ ಯಾರಿಗೆ, ಸೆಕೆಂಡ್ ಪ್ರೈಸ್ ಯಾರಿಗೆ ಅಂತ ನೋಡಿದಾಗ ನಾಲ್ಕು ಜನದ್ದು, ನಾವು ನಾಲ್ಕು ಜನ ಮಾಡಿದ್ವಿ. ನೋಡಿದ್ರೆ ಎಲ್ಲರದ್ದು ನೋಡಿದ್ರೆ ಎಲ್ಲ ಒಂದೇ ಅಂಕ ಬಂದ್ಬಿಟ್ಟಿದೆ ನಿಮ್ಮೆಲ್ಲರದ್ದು. ಆದ್ದರಿಂದ ಅರ್ಧ ಅಂಕಗಳು, ಕಾಲ್ಭಾಗ ಅಂಕಗಳು ಹೆಚ್ಚು ಕಮ್ಮಿ ಇರಬಹುದು. ಹನ್ನೆರಡು ಹದಿಮೂರು ನಾನು ನೋಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಹದಿನೈದು ಅಂಕಗಳಿಗೆ ನಾವು ಹಾಕ್ಕೊಂಡ್ವಿ ಐದೈದು ಮಾರ್ಕ್ಸು. ಆದ್ದರಿಂದ ಕಾಂಪಿಟೇಷನ್ ಬದಲಾಗಿ ನಾವು ಸೆಲೆಬ್ರೇಷನ್ಗೆ ಹೋಗೋಣ ಅಂತ. ಸೊ ಎರಡು ಸೀನೆ. ಆದ್ರಿಂದ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಫಸ್ಟ್ ಪ್ರೈಸೇನೆ, ಎಲ್ಲರೂ ಫಸ್ಟ್ ಪ್ರೈಸ್. ಎಕ್ಸಲೆಂಟ್ ಆಗಿ ಪ್ರತಿಯೊಬ್ಬರೂ ಸಹ ತಮ್ಮ ಒಂದು ಏನೋ ಸಾಧನೆಯನ್ನ ತಾವು ಮಾಡಿದ್ದೀರಿ. ಈ ಒಂದು ದೃಷ್ಟಿಯಲ್ಲಿ ನೋಡಿದಾಗ ನಾವು ಮೊದಲನೇ ಒಂದು ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ನಾವೆಲ್ಲರೂ ಸೀರಿಯಸ್ ಆಗಿ ಅಂಕಗಳನ್ನ ಹಾಕೊಂಡ್ವಿ. ನಾವು ಗಮನಿಸ್ತಾ ನೋಡಿದಾಗ ಬಹಳ ಕಡಿಮೆ ಅಂತರಗಳಲ್ಲಿ ಏನೋ ವ್ಯತ್ಯಾಸ ಇದೆ. ತುಂಬ ಕಷ್ಟದ ಕೆಲಸ, ಅದನ್ನು ಮಾಡೋದು ಬೇಡ ಅಂತ ನಾವು ನಿರ್ಧಾರ ಮಾಡಿದ್ವಿ. ಇದು ತಾವು ಸಹ ಅದನ್ನು ಒಪ್ತೀರಾ ಅಂತ ನಾನು ಭಾವಿಸ್ತೀನಿ. ಎಲಿಮಿನೇಷನ್ ಇಲ್ಲ. ಇನ್ನು ಈ ಒಂದು ಬೆಸ್ಟ್ ಪ್ರಾಕ್ಟೀಸಸ್ ಬಗ್ಗೆ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ನಾನು ಮಾತಾಡ್ಲಿಕ್ಕೆ ಬಯಸ್ತೀನಿ. ನಿಮ್ಮ ಹೆಚ್ಚು ಸಮಯ ತಗೊಳ್ಳಲ್ಲ ನಾನು. ನಾವು ಕೆಲಸ ಮಾಡ್ತಕ್ಕಂಥ ಒಂದು ದಿನನಿತ್ಯ ನಾವು ಕೆಲಸಕ್ಕೆ ಹೋಗ್ತೇವೆ, ಬರ್ತೇವೆ, ನಾಳೆ ಮತ್ತೆ ಶುರು ಮಾಡ್ತೇವೆ. ನಮ್ಮನ್ನ ಪ್ರತಿ ದಿವಸ ಕೆಲಸಕ್ಕೆ ಹಚ್ಚತಕ್ಕಂಥದ್ದು, ಖುಷಿಯಿಂದ ನಾವು ಸಿದ್ಧ ಆಗ್ಬಿಡ್ತೀವಿ ಮನೆಯಿಂದ ಮನೆಯಿಂದ ಹೋಗ್ಲಿಕ್ಕೆ, ಶಾಲೆಗೆ ಹೋಗಿ ಕೆಲಸ ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಕೊಡ್ತಕ್ಕಂಥದ್ದು ಯಾವುದು ಅಂದರೆ ಬಹಳ ಮುಖ್ಯವಾಗಿ ನಮ್ಮೊಳಗಿರ್ತಕ್ಕಂಥ ಒಂದು ಆಂತರಿಕ ಪ್ರೇರಣೆ, ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂತೀವಿ ನಾವು. ಅಫ್ಕೋರ್ಸ್ ಬೇರೆಯವ್ರು ಹೇಳೋಂಥ ಪ್ರಶಂಸೆಯ ಮಾತು, ಒಂದು ಮೆಚ್ಚುಗೆ, ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಿ, ಒಂದು ಪ್ರಶಸ್ತಿ ಪ್ರ ಪತ್ರ, ಒಂದು ಸನ್ಮಾನ, ವಾಟ್ಸಪ್ಪಲ್ಲಿ ಒಂದು ಸ್ಟೇಟಸ್ಸು, ಫೇಸ್ಬುಕ್ಕಲ್ಲಿ ಯಾರೋ ನಿಮ್ಮ ಬಗ್ಗೆ ಬರೆದಿರೋದು, ಇವೆಲ್ಲವೂ ನಿಮ್ಮ ಬಗ್ಗೆ ಸ್ವಲ್ಪ ಖುಷಿ ಕೊಡಬಹುದು, ತಾತ್ಕಾಲಿಕ ಅಷ್ಟೇ ಅದು. ನಿಮ್ಮನ್ನು ಸಾಧನೆ ಯಾರು ಸಾಧನೆ ಮಾಡುವಂತೆ ನಿರಂತರವಾಗಿ ಪ್ರೇರೇಪಿಸೋದು ಯಾವುದು ಅಂತ ಹೇಳಿದ್ರೆ ನಿಮ್ಮೊಳಗಿರುವಂತಹ ಒಂದು ತುಡಿತ, ಒಂದು ಪ್ರೇರಣೆ, ಅವೆಲ್ಲವೂ ತಾತ್ಕಾಲಿಕ.
ಆದ್ದರಿಂದ ಇಲ್ಲಿ ನೀವು ಇಪ್ಪತ್ತೊಂಬತ್ತು ಶಾಲೆಗಳು ಬಂದಿದ್ದೀರಾ, ಕೆಲವು ಶಾಲೆಗಳು ಬರದೇ ಇರಬಹುದು. ಅಲ್ಲಿಯೂ ಸಹ ತುಂಬ ಚೆನ್ನಾಗಿ ಮಾಡ್ತಕ್ಕಂಥವ್ರು ಅನೇಕ ಶಾಲೆಗಳು ಇದ್ದಾವೆ ಅನ್ನುವಂಥದ್ದು. ಕೆಲವರು ಹೇಳ್ಕೊಳ್ಳಲ್ಲ, ಕೆಲವರು ಅದನ್ನು ಯಾವ ರೀತಿಯಲ್ಲಿ ಕ್ಯಾನ್ವಾಸಿಂಗ್ ಮಾಡಬೇಕು, ಯಾವ ರೀತಿಯಲ್ಲಿ ಅಡ್ವರ್ಟೈಸ್ ಮಾಡಬೇಕು ಅನ್ನೋದು ಸಹ ಗೊತ್ತಿರಲ್ಲ. ಎರಡು ರೀತಿ ಇರುತ್ತೆ. ಒಂದು, ಕೆಲವರು ವನಸುಮದಂತೆ ಇರ್ತಾರೆ, ಕಾಡಿನೊಳಗಿರುವಂತಹ ಸುಮ ಸುಗಂಧ ಬೀರುತ್ತೆ, ನೋಡೋರು ಇರಲ್ಲ. ಆದರೂ ಸಹ ತನ್ನ ಕೆಲಸ ಏನದು, ಅದರದ್ದ ಒಂದು ಘಮ ಏನು ಕಮ್ಮಿ ಆಗೋದಿಲ್ಲ. ಅದರ ಸಾರ್ಥಕತೆ ಏನು ಕಮ್ಮಿ ಆಯ್ತಾ? ಆಗಲಿಲ್ಲ. ದೇವರ ಮುಡಿಗೆ ಹೋದರೆ ಮಾತ್ರ ಅದು ಸಾರ್ಥಕತೆ, ಆ ರೀತಿ ಏನು ಇಲ್ಲ. ಈ ದೃಷ್ಟಿಯಲ್ಲಿ ನೋಡಿದಾಗ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಕೆಲವರು ಬರದೇ ಇರಬಹುದು, ಬರದೇ ಇರೋರ್ದು ಸಹ ಸಾರ್ಥಕತೆ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸ್ಕೋಬೇಕು ಅನ್ನುವಂಥದ್ದು. ಈ ದೃಷ್ಟಿಯಿಂದ ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ಆಂತರಿಕ ಪ್ರೇರಣೆಯಿಂದ ನಾವು ಕೆಲಸ ಮಾಡೋಣ ಅಂತೇಳಿ. ಒಂದು ಫೋಟೋಗೆ ನಾವು ಫೋಸ್ ಪೋಸ್ ಕೊಟ್ಟಾಗ ನಾವು ಸ್ಮೈಲ್ ಮಾಡ್ತೀವಿ ಅಲ್ವಾ? ಮಾಡ್ತೀವ ಇಲ್ವಾ? ಫೋಟೋ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಸ್ಮೈಲ್ ಮಾಡ್ತಾ ಇದ್ರೆ ಅಲ್ವಾ? ಅಲ್ವಾ? ಹೌದಲ್ವಾ? ಯಾವಾಗಲೂ ಸ್ಮೈಲ್ ಮಾಡ್ತಾ ಇದ್ರೆ ಅದು ನಮ್ಮ ಜೀವನ ಧರ್ಮ ಆಗುತ್ತೆ, ನಮ್ಮ ಜೀವನ ಧರ್ಮ ಆಗುತ್ತೆ. ಈ ದೃಷ್ಟಿಯಲ್ಲಿ ಯಾರೋ ನನ್ನ ನೋಡ್ತಾರೆ, ನನ್ನ ಸಾಧನೆಯನ್ನ ಅಂತ ಮಾಡುವಂಥದ್ದೇನಿದೆ ಅದು ಫೋಟೋಗೆ ಪೋಸ್ ಕೊಟ್ಟ ಹಾಗೆ. ಸಹಜವಾಗಿ ನಗುವಂಥದ್ದೇನಿದೆ ಯಾವಾಗ್ಲೂ ಬೇರೆಯವರು ನನ್ನನ್ನು ಮೆಚ್ಚಲಿ ಮೆಚ್ಚದೇ ಇರಲಿ, ನಾನು ಖುಷಿಯಾಗಿರ್ತೇನೆ. ಖುಷಿಯಾಗಿರುವುದು, ಸಂತೋಷವಾಗಿರುವುದು ನನ್ನ ಆಯ್ಕೆ. ಆ ರೀತಿಯ ಜೀವನ ಧರ್ಮವನ್ನು ನಾವು ಬೆಳೆಸ್ಕೊಂಡ್ರೆ ಆಗ ನಮ್ಮ ಸಾರ್ಥಕತೆ ಆಗುತ್ತೆ. ಆದ್ದರಿಂದ ನಿಮ್ಮ ಸಾಧನೆ ಏನಿದೆ, ನಿಮ್ಮ ಅಚೀವ್ಮೆಂಟ್ ಏನಿದೆ, ನಿಮ್ಮ ಬೆಸ್ಟ್ ಪ್ರಾಕ್ಟೀಸಸ್ ಏನಿದೆ, ಬೇರೆಯವರನ್ನು ತಲುಪಲಿ ತಲುಪದಿರಲಿ, ಬೇರೆಯವ್ರು ನೋಡಲಿ ನೋಡದೇ ಇರಲಿ, ನೀವು ಮಾಡೋದನ್ನು ನಿಲ್ಲಿಸಬಾರ್ದು ಅನ್ನುವಂಥದ್ದು. ಮಂತ್ರ ಫಾರ್ ಚೇಂಜ್ ನವರು ಮಾಡಿರೋಂಥದ್ದು ಬಹಳ ಒಳ್ಳೆಯ ಕೆಲಸ. ನಮ್ಮ ನಾವೆಲ್ಲ ಸೇರ್ಕೊಂಡಿದ್ದೀವಿ ಅದರಲ್ಲಿ. ಇದು ಏನಿದೆ, ಒಳ್ಳೆಯ ಪ್ರಗತಿ ಹೆಜ್ಜೆ ಅಂತ ತುಂಬ ಚೆನ್ನಾಗಿ ಹೆಸರನ್ನು ಕೊಟ್ಟಿದ್ದಾರೆ ಅವರು. ಹೆಜ್ಜೆ, ಒಂದು ಸಣ್ಣ ಹೆಜ್ಜೆ ಸಾವಿರ ಮೈಲಿಯ ಪಯಣವಾದ ಪಯಣ ಒಂದು ಹೆಜ್ಜೆಯಿಂದ ಶುರುವಾಗುತ್ತೆ ಅಂತ. Thousand miles journey starts with a small step ಅಂತ ಒಂದು ಮಾತಿದೆ. ಆದರೆ ಅದು ಹಿಂದ್ ಹಿಂದಕ್ಕೆ ಹೋಗ್ಬಾರ್ದು ಅಷ್ಟೇ. ಗುರಿ ಹಿಂಗಿದ್ರೆ, ಸಾವಿರ ಮೈಲಿ ಹಿಂಗಿದ್ರೆ ಹಿಂಗೆ ಹೋಗ್ಬೇಕು, ಹಿಂದಕ್ಕೆ ಹೋದ್ರೆ ಸಿಗಲ್ಲ ಆ ಹೆಜ್ಜೆ. ಅದಕ್ಕೆ ಪ್ರಗತಿಯ ಹೆಜ್ಜೆ ಅಂತ ಇಟ್ಟಿರೋದು, ಅದಕ್ಕೆ ಪಾಸಿಟಿವ್ ಟುವರ್ಡ್ಸ್ ಗೋಲ್ ಅನ್ನುವಂಥದ್ದು. ಈ ದೃಷ್ಟಿಯಲ್ಲಿ ನೋಡಿದಾಗ ನಮ್ಮ ನಿಮ್ಮ ಎಲ್ಲ ಸಾಧನೆಗಳು ನನಗೆ ವಂಡರ್ಫುಲ್ ಅನಿಸಿದೆ. ಯಾಕಂದರೆ ಮುಚ್ಚಿರೋಂಥ ಶಾಲೆನ ತೆರೆದು ಅಲ್ಲಿ ದಾಖಲಾತಿ ಮಾಡಿರೋಂಥದ್ದು, ಕೋಟಿಗಟ್ಟಲೆ ವೆಚ್ಚವನ್ನು ತಂದಿರೋವಂಥದ್ದು, ಸಾವಿರಾರು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಿಮ್ಮ ಶಾಲೆಯಲ್ಲಿ ಮಾಡಿರ್ತಕ್ಕಂಥದ್ದು. ನಾವು ಸಾಧನೆಯನ್ನು ಎಷ್ಟೋ ಸರಿ ನಾವು ಹೇಗೆ ಅಳಿತೀವಿ ಅಂದರೆ ಮಕ್ಕಳ ಸಂಖ್ಯೆಯಿಂದ ಅಳಿತೇವೆ, ಅಲ್ಲಿರುವಂತಹ ಕೊಠಡಿಗಳಿಂದ ಅಳಿತೇವೆ. ಅಲ್ಲ, ಸಾಧನೆ ಹೇಗೆ ಅಳಿಬೇಕು ಅಂದರೆ ನನ್ನ ಹಿಂದಿನ ಸ್ಥಾ ಒಂದು ಏನಿತ್ತು ಪ್ರಗತಿ, ಈಗೇನಿದೆ. ಮುಚ್ಚಿರುವಂತಹ ಶಾಲೆಯನ್ನು ತೆಗೆದು ಇಪ್ಪತ್ತೇಳು ಮಕ್ಕಳು ಮಾಡೋದು ದೊಡ್ಡ ಸಾಧನೆನೇ ಅದು. ಮುಚ್ಚೋಗ್ತಿದ್ದಂತಹ ಶಾಲೆಯನ್ನು ನಾನು ಇವತ್ತು ಅದನ್ನು ನಿಲ್ಲಿಸ್ಕೊಂಡಿದ್ದೀನಿ ಆ ಶಾಲೆಯನ್ನು ಅನ್ನುವಂಥದ್ದೇನಿದೆ ಅದೊಂದು ದೊಡ್ಡ ಸಾಧನೆ ಅದು ಒಂದು. ಆ ದೃಷ್ಟಿಯಿಂದ ಸಾಧನೆ ಅನ್ನುವಂಥದ್ದೇನಿದೆ ಅದೊಂದು ರಿಲೇಟಿವ್ ಟರ್ಮ್. ಅದು ರಿಲೇಟಿವ್ ಅಂದರೆ ನಾವು ಅದನ್ನು ನೋಡ್ಲಿಕ್ಕೆ ಬರಲ್ಲ. ಎಷ್ಟೋ ಸರಿ ನಾವೇನು ಮಾಡ್ತೀವಿ ಅಂದರೆ ಒಬ್ಬ ಒಂದು ವಿದ್ಯಾರ್ಥಿಗೆ ನಾವು ತೊಂಬತ್ತೈದು ಅಂಕಗಳನ್ನು ಗಳಿಸಿರೋನಿಗೆ, ತೊಂಬತ್ತೊಂಬತ್ತು ಅಂಕ ಗಳಿಸಿರೋನಿಗೆ ನಾವು ರ್ಯಾಂಕ್ ಕೊಡ್ತೀವಿ, ನಾವು ಬೆಸ್ಟ್ ಅಚೀವ್ಮೆಂಟ್ ಅಂತೀವಿ. ಆದರೆ ಯಾವುದು ಬೆಸ್ಟ್ ಅಚೀವ್ಮೆಂಟ್ ಅಂದರೆ ಇಪ್ಪತ್ತೈದು ಮೂವತ್ತು ಮಾರ್ಕ್ಸು ತೆಗೆದು ಫೇಲ್ ಆಗಂಥವನು ಅವನು ಅರವತ್ತು ಪರ್ಸೆಂಟ್ ತೆಗೆದಿದ್ದಾನೆ ಅಂದರೆ that is achievement, that is also achievement. ನಮ್ಮ ರೆಕಗ್ನಿಷನಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಅಂಥವುಗಳನ್ನೂ ಸಹ ನಾವು ರೆಕಗ್ನೈಸ್ ಮಾಡಬೇಕು. ಚಂದದ ಇನ್ಫ್ರಾಸ್ಟ್ರಕ್ಚರು, ದೊಡ್ಡ ಮೂಲಭೂತ ಸೌಕರ್ಯ ಅವುಗಳಷ್ಟೇ ಅಲ್ಲ, ಶಾಲೆಯೊಳಗಿನದು ಸಹ ಅಂತಸ್ವತ್ತನು ಇಂಪಾರ್ಟೆಂಟ್. ಅಲ್ಲಿ ಮಕ್ಕಳು ಹೇಗೆ ಕಲಿತಾ ಇದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ, that is also ಒಂದು ಇಂಡಿಕೇಟರ್. ಮಕ್ಕಳು ಎಷ್ಟು ಸಂತೋಷವಾಗಿದ್ದಾರೆ, ಎಷ್ಟು ಆತ್ಮವಿಶ್ವಾಸದಿಂದ ಇದ್ದಾರೆ, ಯಾವ ರೀತಿಯಲ್ಲಿ ಕಲಿತಾ ಇದ್ದಾರೆ, ಪೋಷಕರು ಹೇಗೆ ಸ್ಪಂದಿಸ್ತಾ ಇದ್ದಾರೆ. ಆದರೆ ನಮ್ಮ ಪ್ರಗತಿಯ ಅಳತೆಗೋಲುಗಳು ಹೆಂಗಾಗ್ಬಿಟ್ಟಿದ್ದಾವೆ ಅಂದರೆ ಹೊರಗಡೆಯ ನೋಟದಲ್ಲಿ ಕಾಣುವಂಥದ್ದನ್ನು ಮಾತ್ರ ನಾವು ಪ್ರಗತಿ ಅಂತ ನಾವು ಗುರುತಿಸ್ತೇವೆ ಅನ್ನುವಂಥದ್ದು. ಈ ದೃಷ್ಟಿಯಿಂದ ಮೂರು ಕ್ರೈಟೀರಿಯಾಗಳೇನಿವತ್ತು ಇಲ್ಲಿ ಹಾಕೊಳ್ಳಲಾಗಿತ್ತು. ಒಂದು ಪೋಷಕರದ್ದು ಸಹಭಾಗಿತ್ವ, ಒಂದು ಸಮುದಾಯ ಮತ್ತು ಇನ್ನೊಂದು ಟಿ ಎಲ್ ಎಂ. ಹಲವಾರು ಇನ್ನೂ ಹಾಕ್ಕೋಬೇಕು ನಮ್ಮಲ್ಲಿ. ಇನ್ನು ಸದ್ಯಕ್ಕೆ ಮೂರನ್ನು ಮಾಡಿದ್ದಾರೆ. ಈ ಮೂರೂ ಸಹ ಬಹಳ ಮುಖ್ಯವಾಗಿರುವಂಥದ್ದು. ಸಮುದಾಯದ ಸಹಕಾರ ಹೇಗೆ ತೊಗೊಂಡಿದ್ದೀರಾ ನೀವು? ಏ ಅವರು ಪಕ್ಕದಲ್ಲಿ ಫ್ಯಾಕ್ಟ್ರಿ ಅವರು ಇದ್ದರು ಬಂದು ಕೊಟ್ಟರು ಅಂತಲ್ಲ, ನೀವು ಅಪ್ರೋಚ್ ಮಾಡಿರ್ತೀರ, ನಿಮ್ಮ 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 ಒಂದು ಪ್ರಯತ್ನ ಇರುತ್ತಲ್ಲಿ. ಅವ್ರನ್ನ ಬಂದಾಗ ನೀವು ಸರಿಯಾಗಿ ಸಕ್ರಿಯವಾಗಿ ಅವ್ರ ಜೊತೆಗೆ ಮಾತನಾಡಿರ್ತೀರ, ಅವ್ರ ಜೊತೆಗೆ ಸಹಭಾಗಿಗಳಾಗಿರ್ತೀರ, ಸುಮ್ಮನೆ ಬಂದು ಕೊಡೋದಿಲ್ಲ ಯಾರನ್ನು. ಪೋಷಕರು, ಇವತ್ತು ನಾನು ಸಹ ಗ್ರೂಪಲ್ಲಿ ಇದ್ದೀನಿ, ಅದು ಯಾವ ರೀತಿಯಲ್ಲಿ ನೀವು ಆ ಮಕ್ಕಳು, ಪೋಷಕರು ಯಾವ ರೀತಿಯಲ್ಲಿ ಮಕ್ಕಳನ್ನು ಕಲಿಕೆಯಲ್ಲಿ ತೊಡಗಿಸ್ತಾ ಇದ್ದಾರೆ ಅನ್ನುವಂಥದ್ದು ನಿಜಕ್ಕೂ ತುಂಬ ಅದ್ಭುತವಾಗಿದೆ. ಫೋಟೋಗೆ ಅವರು ಕೂತು ನೋಡಿದ್ರು ಸಹ, ಫೋಟೋಗಾಗಿ ಫೋಟೋಗಾಗಿ ಅವರು ಕೂತು ಓದ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರು ಸಹ, ಕಂಡೀಷನಿಂಗ್ ಥಿಯರಿಯ ಪ್ರಕಾರ ಒಂದು ಸ್ವಲ್ಪ ದಿವಸ ಫೋಟೋಗೆ ಹೋಗಿ ಹೋಗಿ ಫೋಟೋ ಇಲ್ಲದೆ ಹೋದ್ರೂ ಕೂತ್ಕೊಳ್ತಾರೆ, ಅಲ್ಲಿ ಅಭ್ಯಾಸ ಆಗ್ತಾ ಹೋಗುತ್ತೆ.
ಮತ್ತು ನೀವು ಮಾಡಿರತಕ್ಕಂಥ ಟಿ ಎಲ್ ಎಮ್ ಇದೆ ನೋಡಿ, ಅದ್ಭುತವಾದ ಟಿ ಎಲ್ ಎಮ್ಗಳು ಎಲ್ಲರೂ ನಿಜಕ್ಕೂ ನನಗೆ ಬಹಳ ಆಶ್ಚರ್ಯ ಆಯಿತು.
ಸರಿ, ಆಯಿತು ಮೇಡಮ್.
ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮೆಲ್ಲ ಶಿಕ್ಷಕರ ಪ್ರಯತ್ನ ಏನಿದೆ, ಎಲ್ಲರ ಎನ್ರೋಲ್ಮೆಂಟ್ ಕೇಳಿದ್ದು ನಾನು ಅದೇ ಉದ್ದೇಶಕ್ಕೆ.
ಹೌದು ಮೇಡಮು, ಅವ್ರದ್ದಾದ್ರೇ ಪ್ರಾಬ್ಲಮ್ ಸಾಲ್ವ್ ಆಗೋದು. ಸಿಕ್ಸ್ಟೀನಲ್ಲಿ ಬಂದು ಅಡ್ಮಿಷನ್ ಆಗ್ತಿದ್ದಾರೆ, ಬಟ್ ಅವ್ರ ಬಗ್ಗೆ ನೀವು ಅಡ್ಮಿಷನ್ ಮಾಡಿಕೊಡಿ ಅವ್ರು ಹೇಳ್ತಿರೋದು ಸಿಕ್ಸ್ತ್ ಇದೆ.
ಎಲ್ಲರೂ ಮುನ್ನೂರು, ಮುನ್ನೂರೈವತ್ತು, ಏಳ್ನೂರು, ಎಂಟುನೂರು, ಸಾವಿರ ಮುಚ್ಚೋಗ್ತಿದ್ದಂತಹ ಶಾಲೆನ ತೆಗೆದು ಏನೋ ಮಕ್ಕಳ ಸಂಖ್ಯೆಯನ್ನು ಮೂರು ಪಟ್ಟು ನಾಲ್ಕು ಪಟ್ಟು ಮಾಡಿರೋಂಥದ್ದು, ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಗಾಧವಾದ ಒಂದು ಸಾಧನೆ ಮಾಡಿರೋಂಥದ್ದು.
ಅವ್ರು ಬರೋದೇ ಪ್ರಾಬ್ಲಮ್.
ಏನಿದೇನು ಹುಡುಗಾಟದ ವಿಷಯನ ಇದು?
ಹ್ಞೂ ಹ್ಞೂ
ನಾನು ಮೊನ್ನೆ ಒಂದು ಅಧ್ಯಯನವನ್ನು ನಮ್ಮ ಸ್ನೇಹಿತರುಗಳ ಜೊತೆ ಮಾಡಿದ್ದೀನಿ.
ಹೋಗಲಿ ಅವ್ರು ಬರ್ತಾರೆ, ಹೇಳಿ ಅವ್ರಿಗೆ.
ನಾನು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ದಾಖಲಾತಿಯ ಸ್ವರೂಪ ಹೇಗಿದೆ ಅಂತ.
ಹ್ಞೂ
ಸೊ ಅದರಲ್ಲಿ ಕಳೆದ ಐದು ವರ್ಷದ ಎನ್ರೋಲ್ಮೆಂಟ್ ನಾನು ಅಬ್ಸರ್ವ್ ಮಾಡಿ ನೋಡಿದಾಗ ಏರಿಕೆ ಐದು ವರ್ಷಗಳಲ್ಲಿ ಇನ್ಕ್ರೀಸಿಂಗ್ ಟ್ರೆಂಡಲ್ಲಿದೆ.
ಏನಂತ ಕೊಡಿ ಮೇಡಮ್, ಸೆವೆಂತ್ ಸೆವೆಂತ್ ಏನಂತ ಕೊಡಿ. ಹ್ಞೂ
Lower primary school, higher primary school ಮತ್ತು ಫ ಏನು ಹೈಸ್ಕೂಲ್ ಮೂರರಲ್ಲೂ.
ಹ್ಞೂ.
ಅದಕ್ಕೆ ಕಾರಣ ಏನು ಅಂದರೆ ಬೆಸ್ಟ್ ಪ್ರಾಕ್ಟೀಸಸ್ ಏನಿದೆ ಇವೆಲ್ಲವೂ ಸಹ. ಈ ದೃಷ್ಟಿಯಲ್ಲಿ ನಾನು ನೋಡಿದಾಗ ಬಹಳ ಮುಖ್ಯವಾಗಿ ನಿಮ್ಮೆಲ್ಲರ ಒಂದು ಪಾತ್ರ ಏನಿದೆಯಲ್ಲ ಬಹಳ ಮುಖ್ಯವಾಗಿದೆ ಅಂತ ಹೇಳ್ತಾ, ನೀವುಗಳು ಈ ಏನು ಮಾಡಿದ್ದೀರಲ್ಲ ನೀವೆಲ್ಲ ಟಿ ಎಲ್ ಎಮ್ಗಳೆಲ್ಲ ಏನಿದೆಯಲ್ಲ ಶಾಲೆಗಳಲ್ಲಿ ನೀವೆಲ್ಲ ಬಳಸ್ತಾ ಇದ್ದೀರಾ, ಬಳಸ್ತಾ ಇದ್ದೀರಲ್ವ, ಬಳಸ್ತಾ ಇದ್ದೀರಾ. ಸೊ ಇದು ನಾವು ಮಕ್ಕಳಿಗೆ ಕನೆಕ್ಟ್ ಆಗದೆ ಹೋದರೆ, ಕನೆಕ್ಟ್ ಆಗೋದು ಅಂದರೆ ನೀವು ನಮಗೆ ತುಂಬ ಖುಷಿಯಾಗಿದ್ದು ಮಕ್ಕಳೇ ಮಾಡಿದ್ದಾರೆ ಅನ್ನುವಂಥದ್ದು. ಮಕ್ಕಳನ್ನು ಒಂದು ಪ್ರಿಪರೇಷನ್ನಲ್ಲೂ ಸಹಭಾಗಿಗಳನ್ನು ಮಾಡ್ಕೊಂಡಿರೋದು ಮಾಡ್ಕೊಂಡಿರೋದಿದೆಯಲ್ಲ, ಅದು ಇನ್ನೂ ಒಳ್ಳೆಯ ವಿಷಯವಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ನೋಡಿದಾಗ ನಮ್ಮ ಕಲಿಕಾ ಸಾಮಗ್ರಿಗಳೇನಿದಾವಲ್ಲ ಅದು ಸಂಪನ್ಮೂಲ. ಇವಾಗ ಅದನ್ನು ನಾವು ಲರ್ನಿಂಗ್ ರಿಸೋರ್ಸಸ್ ಅಂತೀವಿ ನಾವು. ಆ ಸಂಪನ್ಮೂಲಗಳನ್ನು ಹೆಚ್ಚು ಹೆಚ್ಚು ಬಳಸ್ಕೊಂಡಷ್ಟು ಮಕ್ಕಳ ಭಾಗವಹಿಸುವಿಕೆ ಜಾಸ್ತಿ ಆಗುತ್ತೆ, ಕಲಿಕೆ ಚೆನ್ನಾಗಾಗ್ತಾ ಹೋಗುತ್ತೆ ಅನ್ನುವಂಥದ್ದು. ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು ಬಳ್ಳೂರು ಅಲ್ಲ ಶಾಲೆ, ಹಾಂ ನಮ್ಮ ಬೆಂಗಳೂರಿನ ಎಲ್ಲ ಶಾಲೆಗಳಲ್ಲೂ ಆ ಪರಿಸ್ಥಿತಿ ಇದೆ. ಮಲ್ಟಿ ಲ್ಯಾಂಗ್ವೇಜ್ ಸಿನೇರಿಯೋ ನಮ್ಮ ಬೆಂಗಳೂರಿನಲ್ಲಿ ಸವಾಲಿನ ಒಂದು ಇದೇನು ಅಂದರೆ, ಬೇರೆಯ ಜಿಲ್ಲೆಗಳಲ್ಲಿ ಅಷ್ಟು ಈ ಸಮಸ್ಯೆ ಇಲ್ಲ, ಎಲ್ಲ ಕಡೆ ಇದೆ ಇವಾಗಲೇ. ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಿ ತುಂಬ ಜನ ನಮ್ಮ ಕುಟುಂಬಗಳು ಸ್ವಲ್ಪ ಓಡಾಟ ಜಾಸ್ತಿ, ಸ್ಥಳಾಂತರಗಳು ಜಾಸ್ತಿ. ಬೆಂಗಳೂರಲ್ಲಿ ಅತಿ ಹೆಚ್ಚು ಅದು. ಒಂದು ತರಗತಿ ಒಳಗಡೆ ಎಂಟು ಹತ್ತು ಭಾಷೆಯನ್ನು ಮಾತಾಡ್ತಕ್ಕಂಥ ಮಕ್ಕಳಿರ್ತಾರೆ ಅನ್ನುವಂಥದ್ದು. ಕನಿಷ್ಠ ನಾಲ್ಕು ಐದು ಭಾಷೆ ಮಾತಾಡ್ತಕ್ಕಂಥ ಮಕ್ಕಳಿರ್ತಾರೆ. ಅಂತಹ ಬಹುಭಾಷಾ ಮಕ್ಕಳಿದ್ದಂಥ ವೇಳೆಯಲ್ಲಿ ಕಲಿಸುವಂತಹ ಕ್ರಮ ಏನಿದೆ, ಆ ಮಕ್ಕಳ ಭಾಷೆಯನ್ನು ನಾವು ಕಲಿಯುವಂಥದ್ದು, ಕೆಲವು ಪದಗಳನ್ನು ಜೊತೆ ಜೊತೆಗೆ ಅದರ ಮೂಲಕ ಅವರನ್ನು ಪ್ರೇರೇಪಿಸ್ತಕ್ಕಂಥದ್ದು.
ಹುಡುಕ್ತಾ ಇದ್ದೀವಿ.
ಇನ್ನು ಕೆಲವಾರು ಶಿಕ್ಷಕರು ಹೇಳಿದ್ರು ನನಗೆ, ಏನೋ ಲೆಕ್ಕಾಚಾರದಲ್ಲಿ ಚೆನ್ನಾಗಿರ್ತಾರೆ, ಭಾಷೆಯಲ್ಲಿ ಕಷ್ಟಪಡ್ತಾರೆ.
ಡೈರಿ ಜೊತೆನೇ ಕೊಟ್ಟನಲ್ಲ.
ಯಾಕೆಂದರೆ ಅವ್ರಿಗೆ ಬೇರೆ ಬೇರೆ ಭಾಷೆಗಳಿರುತ್ತೆ, ಅವರು ಮಾತೃಭಾಷೆ ಬೇರೆ, ಇಲ್ಲಿ ಪಠ್ಯದ ಭಾಷೆ ಕನ್ನಡ ಇರುತ್ತೆ, ಇಂಗ್ಲೀಷ್ ಭಾಷೆ ಇರುತ್ತೆ, ಮನೆಯ ಭಾಷೆ ಅವ್ರದ್ದು ಹಿಂದಿ ಮತ್ತು ಬೇರೆ ಬೇರೆ ಭಾಷೆ ಇರುತ್ತಲ್ಲಿ.
ಅದೆಲ್ಲ ಸೇರಿ ಒಂದು ನಿಮಿಷ, ಡ್ರೈವರ್ ಬಂದವ್ರೆ, ಹೇಳಿ ಬನ್ನಿ. ಹೌದಾ? ಪ್ಲೀಸ್.
ಗುಜರಾತಿಂದ ಬಂದರೆ ಗುಜರಾತಿ ಇರುತ್ತೆ, ರಾಜಸ್ಥಾನಿ ಇರುತ್ತೆ, ಹಿಂದಿ ಹಿಂದಿ ಅನ್ಕೊಂಡಿರ್ತೇವೆ, ಹಿಂದಿಗಿಂತ ಬಹಳ ಭಿನ್ನ ಆ ಭಾಷೆಗಳೆಲ್ಲವೂ ಸಹ. ಇದರ ಮೂಲಕ ಕಲಿಸೋಂಥದ್ದೇನಿದೆ ನಿಜಕ್ಕೂ ದೊಡ್ಡ ಸವಾಲಿನ ಕೆಲಸ. ಅದನ್ನೆಲ್ಲ ನೀವು ಮಾಡ್ತಾ ಇದ್ದೀರಾ. ನನಗನ್ಸುತ್ತೆ ತಾವೆಲ್ಲರೂ ಅದರಲ್ಲಿ ಏನಾದರೂ ಒಂದು ಬೆಸ್ಟ್ ಪ್ರಾಕ್ಟೀಸಸ್ಸನ್ನು ನಾವು ಮಾಡಬೇಕು ಅನ್ನುವಂಥದ್ದು, ನಾವು ಇನ್ನೇನು ಮಾಡ್ಬೋದು ಅಂತ ನಾನು ತಮಗೆ ಕೆಲವು ಸುಳಿವುಗಳನ್ನ ಕೊಡ್ತೀನಿ. ನಾನು ಬಹುಭಾಷಾ ಮಕ್ಕಳಿಗೆ ಕಲಿಸುವಂಥ ಒಂದು ಇದರಲ್ಲಿ ಮಲ್ಟಿ ಲ್ಯಾಂಗ್ವೇಜ್ ಆದ ಒಂದು ಸ್ಮಾಲ್ ಡಿಕ್ಷನರಿಗಳನ್ನು ಮಾಡ್ಬೋದಾ ಆಡು ಭಾಷೆಗೆ? ನಿಮ್ಮ ನಮಗೆ ಟೀಚರ್ಸಿಗೆ ಬೇಕಾಗಿರೋಂಥದ್ದು ಕನಿಷ್ಠ ಒಂದು ನಲವತ್ತೈವತ್ತು ವಾಕ್ಯ ಒಂದು ಪದಗಳು ಮಕ್ಕಳು ಮಾತಾಡೋಂಥದ್ದು. ಆ ಮಾ ಒಂದು ಪದಗಳನ್ನು ಟೀಚರ್ ನಾವು ಕಲ್ತ್ಕೊಳ್ಳಿಕ್ಕೆ ಒಂದು ನಾಲ್ಕೈದು ನಮ್ಮ ತರಗತಿ ಒಳಗಿರುವಂಥ ಭಾಷೆಯ ಬಗ್ಗೆ ಸಂಬಂಧಪಟ್ಟಂಗೆ ನಾವೊಂದು ಸ್ಮಾಲ್ ಡಿಕ್ಷನರಿಯನ್ನು ಮಾಡ್ಬೋದಾ? ಆ ಪ್ರಯತ್ನಗಳೇನಿದೆ ಅದನ್ನು ಡಾಕ್ಯುಮೆಂಟ್ ಮಾಡೋಂಥದ್ದು. ಎರಡನೇದು, ಅನೇಕ ಶಾಲೆಗಳಲ್ಲಿ ಬಹುವರ್ಗ ಬೋಧನೆಯ ಒಂದು ಸನ್ನಿವೇಶ ಇದೆ. ಈಗ ಇಲ್ಲಿ ಇಪ್ಪತ್ತಾರು ಮಕ್ಕಳಿದ್ದಾರೆ ಅಂದರೆ ಇಬ್ಬರು ಟೀಚರ್ಸ್ ಇರ್ತೀರ. ಐದು ತರಗತಿಗಳಿಗೆ ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವಿಷಯಗಳನ್ನು, I mean ಸಬ್ಜೆಕ್ಟ್ಗಳನ್ನು, ಟೆಕ್ಸ್ಟ್ ಬುಕ್ಗಳನ್ನು ಅವ್ರು ಟ್ರಾನ್ಸಾಕ್ಟ್ ಮಾಡಬೇಕಾಗತ್ತೆ. ಒಂದರಿಂದ ಏಳಿರುತ್ತೆ, ಅಲ್ಲಿ ಸುಮಾರು ಮೂವರೇ ಟೀಚರ್ಸ್ ಇರ್ತಾರೆ. ಅಲ್ಲಿ ಒಂದು ಮೂವತ್ತು ಮೂವತ್ತೈದು ವಿಷಯಗಳನ್ನು, ಟೆಕ್ಸ್ಟ್ ಸಬ್ಜೆಕ್ಟ್ಗಳನ್ನು ಹೇಳಬೇಕಾಗತ್ತೆ. ಅಂಥ ಸನ್ನಿವೇಶದಲ್ಲಿ ಬೆಸ್ಟ್ ಪ್ರಾಕ್ಟೀಸ್ ಏನು ಮಾಡ್ಬೋದು, ತರಗತಿಗಳ ಹೊಂದಾಣಿಕೆಯನ್ನು ಯಾವ ರೀತಿ ಮಾಡ್ಕೋಬಹುದು, ವಿಷಯಗಳ ಹೊಂದಾಣಿಕೆಯನ್ನು ಹೇಗೆ ಮಾಡ್ಕೋಬಹುದು. ಅಂಥ ತರಗತಿಗಳಿಗೆ ಬೇರೆ ಟೆಕ್ಸ್ಟ್ ಬುಕ್ ಇಲ್ಲ ನಮ್ಮಲ್ಲಿ. ಎಲ್ಲಿದೆ ಅಂಥ ಶಾಲೆಗಳಿಗೆ? ಈಗ ಇವು ಇವರು ಇವ್ರ ಶಾಲೆಗೂ ಒಂದೇನೆ, ನೂ ಸಾವಿರ ವಿದ್ಯಾರ್ಥಿಗಳಿರೋ ಶಾಲೆಗೂ ಟೆಕ್ಸ್ಟ್ ಬುಕ್ ಒಂದೇನೆ. ಈ ಇಬ್ಬರೂ ಶಿಕ್ಷಕರು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಅಂಥ ಸನ್ನಿವೇಶದಲ್ಲಿ ನಾವು ಹೇಗೆ ತರಗತಿಗಳ ಹೊಂದಾಣಿಕೆ ಮಾಡ್ಕೋಬೇಕು, ವಿಷಯಗಳ ಹೊಂದಾಣಿಕೆ ಹೇಗೆ ಮಾಡ್ಕೋಬೇಕು, ಕಲಿಸುವುದನ್ನು ಹೇಗೆ? ಹಾಗಂತೇಳಿ ಅವರಿಗೆ ಕಮ್ಮಿ ಕಲ್ಸೋಕ್ಕಾಗಲ್ಲ. ಕರ್ನಾಟಕಕ್ಕೆ ಪೂರ್ತಿ ಒಂದೇ ಟೆಕ್ಸ್ಟ್ ಬುಕ್ಕು, ಎಲ್ಲ ತರಗತಿಗಳಿಗೆ ಒಂದೇ ಟೆಕ್ಸ್ಟ್ ಬುಕ್ ಇದೆ. ಅಂತಹ ಬೆಸ್ಟ್ ಪ್ರಾಕ್ಟೀಸನ್ನು, ಇದಕ್ಕೆಲ್ಲ ಬೆಸ್ಟ್ ಪ್ರಾಕ್ಟೀಸಸ್ ಇನ್ ಪೆಡಗಾಗಿ ಅಂತ ಇವು ನಮ್ಮ ಬೋಧನಾಶಾಸ್ತ್ರದಲ್ಲಿರುವಂತಹ ಬೆಸ್ಟ್ ಪ್ರಾಕ್ಟೀಸಸ್.
ಆಮೇಲೆ ಅಸೆಂಬ್ಲಿ ಮಾಡ್ತೀವಿ ನಾವು, ಮಾರ್ನಿಂಗ್ ಅಸೆಂಬ್ಲಿ, ಸಾಮೂಹಿಕ ಪ್ರಾರ್ಥನೆ. ಸಾಮೂಹಿಕ ಪ್ರಾರ್ಥನೆಯನ್ನು ವಿಶಿಷ್ಟವಾಗಿ ಹೇಗೆ ಮಾಡಬಹುದು, ಅದೊಂದು ಬೆಸ್ಟ್ ಪ್ರಾಕ್ಟೀಸ್. ತರಗತಿಯ ಬೋಧನೆಯಲ್ಲಿ ಬೇರೆ ಬೇರೆ ರೀತಿಯ ಮಕ್ಕಳನ್ನು ಪ್ರಶ್ನಿಸುವಂತೆ ನಾನು ಹೆಚ್ಚು ಮಾಡ್ತೀನಿ. ಮಕ್ಕಳನ್ನು ಚಿಕ್ಕ ಚಿಕ್ಕ ಗುಂಪುಗಳಲ್ಲಾಗಿ ಮಕ್ಕಳನ್ನು ಮಾಡಿ ಕಲಿಸ್ತೀನಿ ನಾನು, ಅದೊಂದು ಬೆಸ್ಟ್ ಪ್ರಾಕ್ಟೀಸ್. ಪೇರಿಂಗ್ ಮಾಡ್ತೀನಿ, ಒಂದು ಮಗು ಇನ್ನೊಂದು ಮಗುನ ಜೊತೆಗೂಡಿ, ಒಂದು ತುಂಬ ಚೆನ್ನಾಗಿ ಓದಂಥ ಮಗು ಒಂದು ಅವರೇಜ್ ಇರ್ತಕ್ಕಂಥ ಮಗುನ ಸೇರಿಸಿ, ಇಬ್ಬಿಬ್ಬರು ಮಕ್ಕಳನ್ನ ಸೇರಿಸಿ ಒಂದನ್ನು ನಾನು ಕಲಿಸುವಂಥ ಪ್ರಯತ್ನ ಮಾಡ್ತೀನಿ. ಚಿಕ್ಕ ಚಿಕ್ಕ ಗುಂಪುಗಳು, ಕ್ಲಿಕ್ಸ್ ಅಂತೀವಿ ನಾವು. ಸಾಮಾನ್ಯವಾಗಿ ನೀವು ಗಮನಿಸಿರಬಹುದು, ನಿಮ್ಮ ತರಗತಿ ಒಳಗೆ ಒಂದು ಮೂರ್ನಾಲ್ಕು ಜನ ಹುಡುಗರು, ಇಬ್ಬರು ಮೂವರು ಹುಡುಗರು ಜೊತೆಗೇ ಇರ್ತಾರೆ. ಅವರು ಹೊರಗೆ ಹೋದ್ರು ಜೊತೆಗೆ ಹೋಗ್ತಾರೆ, ಊಟದ ಟೈಮಲ್ಲಿ ಜೊತೆ ಕುತ್ಕೊಂತಾರೆ. That is called clique. ನಿಮ್ಮಲ್ಲೂ ಇರ್ತದೆ, ಒಂದು ಒಂದು ಎಂಟು ಹತ್ತು ಜನ ಟೀಚರ್ಸ್ ಇದ್ದರೆ ನೀವು ಒಂದು ಇಬ್ಬರು ಮೂವರೇ ಜೊತೆಗಿರ್ತೀರಾ, ಜೊತೆಗೆ ಊಟ ಮಾಡ್ತೀರಾ. ಆ ನಿಮ್ಮ ಇಬ್ಬರು ಮೂವರಿಗೆ ಒಂದು ಟಾಸ್ಕ್ ಕೊಟ್ಟರೆ ನೀವು ಜೊತೆಗೆ ಚೆನ್ನಾಗಿ ಮಾಡ್ತೀರಾ ನೀವು, ಯಾಕಂದರೆ ನೀವೆಲ್ಲ ಫ್ರೆಂಡ್ಶಿಪ್ ಜಾಸ್ತಿ ಇರುತ್ತೆ, ಬಾಂಡೇಜ್ ಜಾಸ್ತಿ ಇರುತ್ತೆ. ಅದನ್ನು ನಾವು ಸೈಕಾಲಜಿಲಿ ಕ್ಲಿಕ್ಸ್ ಅಂತೀವಿ ನಾವು ಅದನ್ನು. ಆ ರೀತಿಯ ಮಕ್ಕಳನ್ನು ಐಡೆಂಟಿಫೈ ಮಾಡಿ ಒಂದು ಸ್ಮಾಲ್ ಗ್ರೂಪ್ ಮಾಡಿ ಅವ್ರಿಗೆ ಟಾಸ್ಕನ್ನು ಕೊಟ್ಟು ಕಲಿಸೋಂಥ ಪ್ರಯತ್ನ. ಇವು ಬೋಧನೆಯಲ್ಲಿ ಮಾಡೋಂಥ ಒಂದು ಪ್ರಯತ್ನಗಳು, ಹೊಸ ಪ್ರಯತ್ನಗಳು. ಆಟದಲ್ಲಿ ಮಾಡ್ತಕ್ಕಂಥ ಪ್ರಯತ್ನಗಳು, ಸ್ಪೋರ್ಟ್ಸಲ್ಲಿ ಮಾಡಬಹುದು, ಆಟದ ಮೈದಾನದಲ್ಲಿ ಮಾಡಬಹುದು, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಹೊಸ ಪ್ರಯತ್ನಗಳು ಮಾಡಬಹುದು. ಸೊ ಬೆಸ್ಟ್ ಪ್ರಾಕ್ಟೀಸಸ್ ಅಂದ್ರೆ ಏನು ಅಂದರೆ, ಯಾವುದೇ ಕೆಲಸವನ್ನು ಮಾಡುವಂಥದ್ದನ್ನು ಅಥವಾ ಮಧ್ಯಾಹ್ನದ ಊಟವನ್ನು ಬಡಿಸುವಂಥದ್ರಲ್ಲಿ ಎಷ್ಟು ವ್ಯವಸ್ಥಿತವಾಗಿ ಬಡಿಸ್ತೀರ ನೀವು. ಅಲ್ಲಿ ನಾವು ಕೆಲವು ಶಾಲೆಗಳಲ್ಲಿ ನೋಡ್ತೀವಿ ಎಷ್ಟು ವ್ಯವಸ್ಥಿತವಾಗಿ ಮಾಡ್ತಾರೆ. ಸ್ವಚ್ಛತೆ ಕೆಲವು ಕಡೆಗೆ, ಕೆಲವು ಶಾಲೆಗೆ ಹೋದಾಗ ನಾವು ನೋಡ್ತೀವಿ, ನಾವು ಮಕ್ಕಳು ಚಪ್ಪಲಿಗಳನ್ನ ನೀಟಾಗಿ ಬಿಟ್ಟಿರ್ತಾರೆ ಅವರು. It's a best practice. ಅಂಥದನ್ನೆಲ್ಲ ನಾವು ಡಾಕ್ಯುಮೆಂಟ್ ಮಾಡ್ಬೇಕು. ಸ್ಮಾಲ್ ಆ್ಯಕ್ಟಿವಿಟೀಸ್ನ ನಾವು ಡಾಕ್ಯುಮೆಂಟ್ ಮಾಡಬೇಕು. ಸೊ ನಾವು ಹೇಳಿದ್ವಿ, ನಾವು ನೀವೆಲ್ಲ ನಿಮಗೆ ಮೂರು ನಿಮಿಷ ಕೊಟ್ಟು ನಿಮ್ಗೆಲ್ಲರಿಗೂ ಸ್ವಲ್ಪ ಬೇಸರ ಆಗಿರ್ಬೋದು, ಸರ್ ಮೂರೇ ನಿಮಿಷ ಕೊಟ್ರಿ ಅಂತೇಳಿ. ಈಗ ನಾನು ನಿಮ್ಗೆ ಹೇಳೋದೇನು ಅಂದರೆ, ನಿಮ್ಗೆ ಇನ್ನೂ ಹೇಳೋಂಥದ್ದು ಭಾಳ ಇದ್ದರೆ ಇದೆ ಅಂತ ನಿಮ್ಗೆ ಅನಿಸಿದ್ದು, ನಾನು ಹೇಳೋಂಥದ್ದು ಭಾಳ ಇದೆ ನಾನು ನಿಮಗೆ, ನೀವು ದಯಮಾಡಿ ಇನ್ನೊಂದು ಇದೆಲ್ಲ ನಿಮ್ಮ ಹತ್ರ ಇದೆ, ಟೇಕ್ your time, ಹತ್ತು ನಿಮಿಷ ಹದಿನೈದು ನಿಮಿಷ ನೀವು ತೊಗೊಳ್ಳಿ, ಒಂದು ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡಿ. We will put it on our you YouTube channel. Ten minutes ತೊಗೊಳ್ಳಿ, ಅಥವಾ ಐದೈದು ನಿಮಿಷದ ಮೂರ್ನಾಲ್ಕು ಮಾಡಿ ಕಳಿಸಿ. ನೀವು ಒಂದು ಇಮೇಲ್ I D ಕೊಡ್ತೀನಿ ನಾನು, ನಿಮ್ಗೆ ಕಳಿಸಿ, ನಾನು ನಾನೇ ಹಾಕ್ತೀನಿ ಅದನ್ನು. I take responsibility, ನೀವು ಹಾಕಿ ನಿಮಗೆ ಕಳಿಸ್ತೀನಿ ನಾನು. ಇಮೇಲ್ I D ಕೊಡ್ತೀನಿ, ನೀವು ಬರ್ಕೊಳ್ಳಿ ಬೇಕಾದ್ರೆ. ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವು ಹಾಕಿದ್ರೆ ಅಲ್ಲೊಂದು ಕಡೆ ಇರುತ್ತೆ, ನಮ್ಮ ಡಯಟಿನ ಯೂಟ್ಯೂಬ್ ಚಾನಲ್ ಇರುತ್ತೆ. ಯಾವತ್ತೊಂದು ದಿವಸ ನೀವೇ ನೋಡ್ಬೋದು, ನೀವೇ ನೋಡ್ಬೋದು. ಒಂದು ಸಂಸ್ಥೆಯ ಯೂಟ್ಯೂಬ್ ಚಾನಲಲ್ಲಿ ನಿಮ್ದು ಇದೆ ಅಂದರೆ ಅದು ಜಿಲ್ಲಾ ಮಟ್ಟದ ಸಂಸ್ಥೆ, ಅದು ರಾಜ್ಯ ಹಂತಕ್ಕೆ ಹೋಗುತ್ತೆ, ರಾಷ್ಟ್ರ ಹಂತದ ಗಮನ. ನೀವು ಇಂಗ್ಲೀಷಲ್ಲಿ ಮಾಡಿದ್ರೆ ರಾಷ್ಟ್ರ ಹಂತಕ್ಕೆ ಹೋಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತೆ. DIET B N G DIET U B N G web info at Gmail dot com ಅಂತ. DIET B N G U Web info D I E T B N G U, U ಅಂದರೆ urban, web info at Gmail dot com. ಈ ಒಂದು ಇಮೇಲ್ಗೆ ನೀವು ಕಳಿಸಿದರೆ ನಾವು ಅದನ್ನು ಹಾಕ್ತೀವಿ ನಮ್ಮ YouTube channel. DIET B N G U web info. ಸ್ವಲ್ಪ ಅದನ್ನು ಡಿಸ್ಪ್ಲೇ ಮಾಡೋಕ್ಕಾಗತ್ತಾ? ಡಯಟ್ ಬಿ ಎನ್ ಜಿ ಅಲ್ಲ, ಅವ್ರು ಹಾಕ್ತಾರಲ್ಲ, ಎಲ್ಲ small letters.
ಎಲ್ಲ ಸ್ಮಾಲ್ ಲೆಟರ್ಸ್, ಎಲ್ಲ small letters.
D I E T B N G D I E T B N G U web info at Gmail dot com.
Hmm.
So ನಾನು ತಮಗೆ ಕೇಳ್ಕೊಳ್ಳೋದಿಷ್ಟೇ, ತಾವು ನಿಮ್ಗಿರೋಂಥ ವಿಷಯ ಹೆಚ್ಚಿದೆ ನಾನು ಹೇಳಬೇಕು ಅಂತ ಹೇಳಿದ್ರೆ ನಿಮ್ಮ ತರಗತಿ ಪ್ರಕ್ರಿಯೆಗಳನ್ನು ಮಾಡ್ಕಳಿಸಿ, ಒಳ್ಳೊಳ್ಳೆ ಇದನ್ನ ಮಾಡ್ಕಳಿಸಿ. ನಾವು ಅದನ್ನು ಸುಮಾರು ಈಗ ಒಂದು ನಲವತ್ತೈದು ಐವತ್ತು ವಿಡಿಯೋಗಳನ್ನ ಹಾಕಿದ್ವಿ ಇವಾಗ ನಾವು. ಬಟ್ ನಾವು ಬಹಳಷ್ಟು ಕೇಳ್ಕೊಂಡ್ವಿ ನಮ್ಮ ಎಲ್ಲರಿಗೂ ಸಹ, ಎಲ್ಲಿ ಯಾರಿಂದನೂ ಬರಲಿಲ್ಲ. ನಮ್ಮಲ್ಲಿ ಏನಂದರೆ, ನಾನು ನಿಮಗೆ ಕೇಳ್ಕೊಳ್ಳೋದೇನಂದ್ರೆ, ಇದು ಮಾಡಬೇಕಾದ್ರೆ ನೀವೇನು ಮಾಡ್ತೀರಿ ಅಂದರೆ ಒಂದು ವಿಡಿಯೋ ಮಾಡ್ತೀರಿ, ಅದಕ್ಕೊಂದು ಯಾವುದೋ ಒಂದು ಮದುವೆ ಮ್ಯೂಸಿಕ್ ಹಾಕ್ಬಿಡ್ತೀರಿ, ಹಾಕ್ಬೇಡ್ರಿ. ಅದು ಯಾವುದೋ ಒಂದು ಹಾಡು ಹಾಕ್ಬಿಡ್ತೀವಿ ನಾವು, ಹಾಕ್ಬೇಡ್ರಿ. ಸ್ವಲ್ಪ ಒಂಚೂರು ಕಲಿಯೋಣ ನಾವು, ನೀವೇ ಮಾತಾಡ್ರಿ, ನೀವು ಸ್ವಲ್ಪ ಎಡಿಟ್ ಮಾಡ್ಕೊಳ್ರಿ, ಒಂಚೂರು ಕಲೀರಿ ಅದನ್ನು.
ನೀವೇ ಮಾತಾಡ್ಬೇಕು.
ಅದು ನೀವು ಒಂದು ಮ್ಯೂಸಿಕ್ ಹಾಕ್ಬಿಟ್ರೆ ಏನಾಗುತ್ತೆ, ನಾನು ವೆಬ್ಸೈಟ್ಗೆ ಹಾಕಿ ಯೂಟ್ಯೂಬ್ಗೆ ಹಾಕ್ತಿದ್ದಂಗೆ ಕಾಪಿರೈಟ್ ಅಂತ ಬಂದ್ಬಿಡುತ್ತೆ.
ಕಾಣ್ತೀರಾ?
ಅದು ಅದು ತೊಗೊಳ್ಳೋದಿಲ್ಲ.
ಅಲ್ಲಿಂದ
ಅದು ತೊಗೊಂಡ್ರೆ ನಮ್ಮ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಅದು ಅವರು ವಿಡ್ರಾ ಮಾಡ್ಬಿಡ್ತಾರೆ, ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅದು.
ಡೈರಿ
ಆದ್ರಿಂದ ನೀವು ಆ ಒಂದು ನಿಟ್ಟಿನಲ್ಲಿ ನಾವು ಯಾವ ರೀತಿಯಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋಗಳು ಮಾಡೋಣ, ಯಾರು ಜಾಸ್ತಿ ನೋಡಲ್ಲ, ಎರಡು ಮೂರು ಕಳಿಸಿ ಬೇಕಾದ್ರೆ. ನಿಮ್ಮ ನಿಮ್ಮದನ್ನೇ ಒಂದೇ ಶಾಲೆದೇ ಬೇಕಾದ್ರೆ ನಿಮ್ಮ ಶಾಲೆ ಹೇಗಿದೆ ತೋರಿಸಿ, ನಿಮ್ಮ ಅಂದರೆ ಬೋಧನೆ ಶೈಲಿ ಯಾವ ರೀತಿ ಇದೆ, ರಿಸೋರ್ಸ್ ಇದೆ ಯಾವ ರೀತಿಯಲ್ಲಿ ಇದೆ, ಇವೆಲ್ಲವನ್ನ ನೀವು ತೋರಿಸಿ.
ಸಿಕ್ತನ್ಸತ್ತೆ.
ಸೊ ಇಷ್ಟು ಹೇಳಿದ್ರೆ ನಾನು ಹೆಚ್ಚು ಇದಕ್ಕೆ ತೊಗೊಳಕ್ಕೆ ಹೋಗಲ್ಲ.
ಎಲ್ಲೋ ಟೇಬಲ್ ಮೇಲೆ ಇಟ್ಟೋಗಿದಾರೆ.
ನೀವೆಲ್ಲರೂ ನಿಮ್ಮೆಲ್ಲ ಪ್ರಯತ್ನವನ್ನ ಯಾರು ಗಮನಿಸ್ಲಿ ಗಮನಿಸದೇ ಇರಲಿ, ತಾವೆಲ್ಲರೂ ತಮ್ಮ ಒಂದು ಸಾಧನೆಯನ್ನ ಮುಂದುವರಿಸ್ತೀರಾ ಅಂತ ನಾನು ಭಾವಿಸ್ತೇನೆ. ಮುಂದುವರಿಸ್ತೀರಾ? ಬರ್ತಾ ಇಲ್ಲ ವಾಯ್ಸು, ಬೇರೆಯವರೆಲ್ಲ ನೋಡ್ತಲೇ ಇಲ್ಲ ಅವರು. ನಿಮ್ಮ ಮಾತೆಲ್ಲರ ಮಾತು ಕೇಳಿಸ್ಕೊಂಡಿದೀವಿ ನಾವು. ಸಾರ್ ಬರೀ ಮೂರೇ ನಿಮಿಷ ಕೇಳಿಸ್ಕೊಂಡಿದ್ರಿ ಸರ್, ಇಪ್ಪತ್ತೊಂಬತ್ತು ಇಂಟು ಮೂರು. ಆದ್ರಿಂದ ನಾವುಗಳು ನಮ್ಮ ಕೆಲಸವನ್ನು ನಮ್ಮ ಸ್ವಸಂತೋಷಕ್ಕಾಗಿ ಮಾಡೋಣ. ಅದು ಯಾವತ್ತೋ ಒಂದು ದಿವಸ ಬೇರೆಯವ್ರ ಗಮನ ಸೆಳೆಯುತ್ತೆ, ಖಂಡಿತವಾಗ್ಲೂ ಸೆಳೆಯುತ್ತೆ. ಪ್ರಶಸ್ತಿಗಳಿಗೆ, ಪ್ರಮಾಣ ಪತ್ರಗಳಿಗೆ, ಮೆಚ್ಚುಗೆಗೆ ಮಾಡುವಂಥ ಪ್ರಯತ್ನಗಳು ತಾತ್ಕಾಲಿಕ, ಉದಾತ್ತ ಧ್ಯೇಯದಿಂದ ಮಾಡುವಂತಹ ಕೆಲಸಗಳು ಶಾಶ್ವತ. ನೀವು ನಿಮ್ಮ ಮನಸ್ಸಿನೊಳಗೆ ನಿಮಗೊಂದು ಆತ್ಮತೃಪ್ತಿ ಸಿಕ್ಕುತ್ತೆ.
ಇಲಾಖೆಯಲ್ಲಿ ನಿಮಗೊಂದು ಅದ್ವಿತೀಯವಾದ ಸ್ಥಾನ ಸಿಕ್ಕುತ್ತೆ. ಪ್ರಶಸ್ತಿ ಪುರಸ್ಕಾರಗಳ ಆಚೆ ನೀವೊಬ್ಬ ದೊಡ್ಡ ಶಿಕ್ಷಕರಾಗಿ ನೀವು ಕೆಲಸ ಮಾಡ್ತೀರಿ. ಜೊತೆಗೆ ನೀವು ನನ್ನ ಶಾಲೆ, ನನ್ನ ಕ್ಲಸ್ಟ್ರು, ನನ್ನ ಬ್ಲಾಕು ಬಿಟ್ಟು ನನ್ನ ಜಿಲ್ಲೆ, ನನ್ನ ರಾಜ್ಯ, ನನ್ನ ರಾಷ್ಟ್ರ. ನಾನು ನೋಡ್ತಾ ಇದ್ದೆ ಇಲ್ಲಿ ನಮ್ಮ ಬಿ ಆರ್ ಪಿಗಳೆಲ್ಲ ನನ್ನ ಸಾರ್, ಇದು ನಮ್ಮ ಶಾಲೆ ಸರ್ ಅಂತೇಳಿ. ಎಸ್, ಆ ಅಭಿಮಾನ ಬೇಕು. ಆದ್ರೆ ಆಚೆನೂ ನಾವು ಒಂದು ಸ್ವಲ್ಪ ನೋಡೋಣ ಅಂತೇಳಿ, ಸ್ವಲ್ಪ ಅದ್ರ ಆಚೆನೂ ನೀವು ಈ ಶಾಲೆ ಆ ಶಾಲೆಗಳನ್ನೆಲ್ಲ ನೋಡಿದಿರ ಅಂತ ಭಾವಿಸಿದ್ದೀನಿ ನಾನು. ನೋಡಿದ್ದೀರಾ? ನೋಡಿದ್ದೀರಾ? ನೋಡಿ ಸ್ವಲ್ಪ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ. ಜಡ್ಜ್ ಸಾಹೇಬರು ಬಂದವರು ಅದನ್ನೇ ಹೇಳಿದ್ರು, ಶ್ರೀ ಶೇಖ್ ಶ್ರೀ ಜಯಶಂಕರ್ ಅವರ ಹೆಸರೇನ, ಹಾಂ, ಅವ್ರು ಅದನ್ನೇ ಹೇಳಿದ್ದು. ನೀವು ತುಂಬ ಚೆನ್ನಾಗಿ ಹೇಳಿದ್ರು ಅವರು. ನೀವು ನೀವು ನಿಮ್ಮ ನಿಮ್ಮ ಬೇರೆ ಬೇರೆದನ್ನು ನೋಡಿ ಅದನ್ನು ನೀವು ಎಮ್ಯುಲೇಟ್, ಕಾಪಿ ಅಲ್ಲ, ಎಮ್ಯುಲೇಷನ್ ಅಂತ ಒಂದು ಇಂಗ್ಲೀಷಲ್ಲಿ ಪದ ಇದೆ. ಎಮ್ಯುಲೇಟ್ ಅಂದರೆ ನಿಮ್ಮದೇ ಆದ ವಿಧಾನದಲ್ಲಿ ಅಳವಡಿಸ್ಕೊಳ್ಳೋದು. It is not, it is different from copy. ಆ ರೀತಿ ನೀವು ಮಾಡ್ತೀರಾ ಅಂತ ಭಾವಿಸ್ತಾ ಇದೊಂದು ಅದ್ಭುತವಾದ ಪ್ರಯತ್ನವನ್ನ ಮಂತ್ರ ಫಾರ್ ಚೇಂಜ್, ಹೆಸರೇ ಮಂತ್ರ, ಎಲ್ಲರಿಗೂ ಮಂತ್ರ ಹಾಕ್ಬಿಟ್ಟಿದ್ದಾರೆ, ಪ್ರಯತ್ನವನ್ನ ಅವರು ಮಾಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲೋದು ಬೇಡ. ಇಪ್ಪತ್ತೊಂಬತ್ತು ಶಾಲೆ ಇನ್ನೂರ ತೊಂಬತ್ತು ಶಾಲೆ ಆಗಬೇಕು, ಎರಡು ಸಾವಿರದ ಒಂಬೈನೂರು ಶಾಲೆ ಆಗಬೇಕು. ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಸರ್ಕಾರಿ ಶಾಲೆ ಇಲ್ಲ, ಎಲ್ಲ ಶಾಲೆ ಅಂತ ಪ್ರತಿಯೊಂದು ಶಾಲೆನೂ ಸಹ ನಮ್ಮ ಜಿಲ್ಲೆಯಲ್ಲಿ ನಾವು ಅದ್ ಏನೋ ಅದ್ವಿತೀಯವಾದ ಒಂದೊಂದು ವಿಶಿಷ್ಟವಾಗಿರುತ್ತೆ. ಹೀಗೆ ಒಂದು ಒಂಥರನೇ ಇವ್ ಇವ್ರ ಶಾಲೆ ಥರನೇ ಆ ಶಾಲೆ ಇರಲ್ಲ, ಬೇರೆ ಬೇರೆ ಥರ ಚೆನ್ನಾಗೇ ಇರುತ್ತೆ ಅದು. ಆ ರೀತಿ ಆಗುವಂತೆ ನಾವು ಮಂತ್ರ ಫಾರ್ ಚೇಂಜ್, ನೀವು ಎಲ್ಲರೂ ನಮ್ಮ ಬ್ಲಾಕ್ನವರು, ನಮ್ಮ ಡಿ ಡಿ ಪಿ ಆಫೀಸ್ನವರು, ನಮ್ಮ ರಾಜ್ಯ ಕಚೇರಿ ಅಧಿಕಾರಿಗಳು, ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ. ತಾವೆಲ್ಲರೂ ಇದೇ ರೀತಿಯ ಸಹಕಾರವನ್ನು ನಮ್ಮೆಲ್ಲರಿಗೂ, ನಮಗೆ ಅಂದರೆ ನಮಗೆ ಮತ್ತು ಮಂತ್ರ ಫಾರ್ ಚೇಂಜ್ ಅವರಿಗೆ ಕೊಡ್ತೀರಾ ಅಂತ ನಾನು ಕೊಡ್ತೀರಾ ಅಂತ ಭಾವಿಸ್ತಾ, ನಾನು ಹೆಚ್ಚು ಇಪ್ಪತ್ತು ನಿಮಿಷ ಮಾತಾಡಬೇಕು ಅಂದ್ಕೊಂಡಿದ್ದೆ. ನಾನು ಎಷ್ಟು ನಿಮಿಷ ಮಾತಾಡಿದ್ದೀನಿ ಅಂತ, ಹಾಂ, ಇಪ್ಪತ್ತ್ಮೂರು ನಿಮಿಷ. ಮಧ್ಯೆ ನಿಮಗೆ ವೆಬ್ಸೈಟ್ ಹೇಳಿದೆ ನಾನು, ಅದಕ್ಕೆ ಮೂರು ನಿಮಿಷ ತೊಗೊಂಡಿದ್ದೀನಿ. YouTube. Thank you so much.